ಹಲೋ ಹಾಯ್ ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್, ಬೆಂಗಳೂರಿಗೆ ಹೋದ್ವಿ ಅಲ್ಲ, ಬೆಂಗಳೂರಿಗೆ ಹೋಗಿದ್ದು ನಾನು ನಿಮಗೆ ವಿಡಿಯೋ ಹಾಕಿದ್ದೆ ನಾನು. ಅದು ವಂದೇ ಭಾರತ್ ಟ್ರೈನಲ್ಲಿ ಹೋದ್ವಿ ಅಂತ. ಆಮೇಲೆ ನಾನು ಮಾರನೇ ದಿನ ಬೆಳಗ್ಗೆ ನಮ್ಮ ಭಾವನ ಮನೆಗೆ ಬಂದಿದ್ದೆ. ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಇರ್ತಾರೆ, ಅವರು ಬೆಂಗಳೂರಲ್ಲಿ, ಅವ್ರ ಮನೆಗೆ ಬಂದಿದ್ದೆ. ನೋಡಿ, ಅವ್ರ ಮನೆಯಲ್ಲಿ ಈ ನಾಯಿ ಸಾಕಿದ್ದಾರೆ, ಕ್ಯಾಪ್ಟನ್ ಅಂತ. ತುಂಬ ಅಂದರೆ ತುಂಬ ಕ್ಯೂಟಾಗಿದೆ. ನಾವು ತುಂಬ ದಿನ ಆಯ್ತಲ್ಲ ಬಿಟ್ಟು ಹೋಗಿ, ಅದಕ್ಕೆ ಹೆಂಗೆ ಮಾಡ್ತಿದ್ದೆ. ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ. ಇವಾಗ ನೋಡಿ, ನಾವು ನೋಡಿ ಹೆಂಗೆ ಮಾಡ್ತಾ ಇದೆ ಅದು. ಅದಕ್ಕೆ ಫಸ್ಟ್ ಅದನ್ನು ಮಾತಾಡಿಸ್ಬೇಕು, ಆಮೇಲೆ ಎಲ್ಲರೂ ಮಾತಾಡಿಸ್ಬೇಕು ನಾವು ಬಂದ ತಕ್ಷಣ. ಹಾಗೆ ಸ್ವಲ್ಪ ಎಲ್ಲಿದೆಲ್ಲ ವಿಡಿಯೋ ಮಾಡೋಣ ಅಂತ ಜಸ್ಟ್ ಒಂದು ಸಿಂಪಲಾಗಿ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ದಿನ ಆಯಿತು ಬೆಂಗಳೂರಿಗೆ ಹೋಗಿ ಬಂದಮೇಲೆ ವಿಡಿಯೋ ಹಾಕ್ಲಿಕ್ಕೆ ಆಗೇ ಇಲ್ಲ ನನಗೆ. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ವಾಯ್ಸ್ ಎಲ್ಲ ಒಂಥರ ಆಗಿತ್ತು, ಮಾತಾಡೋಕೆ ಆಗ್ತಾಯಿರಲಿಲ್ಲ. ಇವಾಗೂ ನೋಡಿ ಹಾಗೆ ಆಗಿದೆ, ವಾಯ್ಸ್ ಸರಿ ಇರಲಿಲ್ಲ ನನಗೆ. ಅದಕ್ಕೆ ಸುಮ್ಮನೆ ಮತ್ತೆ ಇನ್ನು ತುಂಬ ದಿನ ಆಗುತ್ತೆ ಅಂಥೇಳಿ ಮತ್ತೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಮತ್ತು ನಮ್ಮ ಸಿಸ್ಟರು, ಅಂದರೆ ನಾನು ನಮ್ಮ ಅಕ್ಕ, ಅಂದರೆ ಇವರು ನಮ್ಮ ನಿಗೆಣಿ. ನಮ್ಮ ಅತ್ತೆಗೆ 3 ಜನ ಗಂಡ್ಮಕ್ಳು. ಇವರು ಫಸ್ಟ್ ಒನ್ ಇಲ್ಲಿರೋದು ಬೆಂಗಳೂರಿನಲ್ಲಿ, ಸೆಕೆಂಡ್ ಒನ್ ನಾವು, ಥರ್ಡ್ ಒನ್ ಇರೋದು ಹುಬ್ಳಿಯಲ್ಲಿರ್ತಾರೆ. ಅದಕ್ಕೆ ಹಂಗಾರೆ ಇವಾಗ ಮಾರ್ಕೆಟಿಗೆ ಹೋಗಬೇಕು ಅಂತೇಳಿ ಅಂದಿದ್ವಿ. ನಾನು ಹೇಳಿದ್ದೆ, ಅಂದರೆ ನಾ ಇಲ್ಲಿ ಬೆಂಗಳೂರಿಗೆ ಬಂದರೆ ಸಾಕು, ಯಾವಾಗಿದ್ರೂ ಒಂದು ಡ್ರೆಸ್ ತೊಗೊತೀನಿ, ಇಲ್ಲಿ ಡ್ರೆಸ್ ತುಂಬ ಚೆನ್ನಾಗಿ ಸಿಗುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಕ್ವಾಲಿಟಿ ಆಯಿತು, ಆಮೇಲೆ ರೇಟ್ ಒಳಗೂ ಆಯಿತು, ಚೆನ್ನಾಗಿರತ್ತೆ ಇದು. ಅದಕ್ಕೆ ಇಲ್ಲಿ ತೊಗೊಂಡು ಹೋಗ್ಬೇಕಂತ ಯಾವಾಗ ಬೆಂಗಳೂರಿಗೆ ಬಂದರೂ ತೊಗೊಂಡು ಹೋಗಿರ್ತೀನಿ. ಅದಕ್ಕೆ ಹೋಗೋಣ ಅಂತ ಹೇಳಿದ್ದೆ ನಮ್ಮ ಸಿಸ್ಟರ್ಗೆ. ಅವ್ರಿಗೂ ರೆಡಿ ಆಗ್ತಾಯಿದ್ರು ಅಕ್ಕನೂ. ಇವಾಗ ನೋಡಿ ಹೋಗ್ಬೇಕಂತ ರೆಡಿಯಾಗಿದ್ದೀವಿ. ಇದು ನೋಡಿ, ನಾವು ವಿಡಿಯೋ ಹಿಡ್ಕೊಂಡ್ರೆ ಸಾಕು, ಮೊಬೈಲ್ ಹಿಡ್ಕೊಂಡ್ರೆ ಫೋಟೋ ತೆಗಿತಾರೆ ಅಂತ ಫೋಸ್ ಕೊಟ್ಟು ಕೊಟ್ಟು ಕೊಡುತ್ತೆ ನಮ್ಮ ಕ್ಯಾಪ್ಟನ್. ತುಂಬ ಚೆನ್ನಾಗಿದೆ. ನಿಯತ್ತಿನ ಪ್ರಾಣಿ ಅಂದರೆ ನಾಯಿನೇ. ತುಂಬ ಅಂದರೆ ತುಂಬ ಹಚ್ಕೊಳ್ಳುತ್ತೆ. ನಾವು ಯಾವಾಗ ಒಂದು ವರ್ಷ ಬಿಟ್ಟು ಬಂದರೂ ಮತ್ತೆ ಅಷ್ಟೇ ಪ್ರೀತಿ ಕೊಡುತ್ತೆ, ಚೆನ್ನಾಗಿ ಮಾತಾಡ್ಸುತ್ತೆ ನೋಡಿ. ಅದಕ್ಕೆ ಇವಾಗ ಸ್ವಲ್ಪ ಹಾಗೆ ಸಿಂಪಲ್ಲಾಗಿ ಅವ್ರದ್ದೆಲ್ಲ ಮನೆಯೆಲ್ಲ ತೋರಿಸೋಣ ಅಂತ ಸಿಂಪಲ್ ಜಸ್ಟ್ ಒಂದು ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ನಮ್ಮ ಅಕ್ಕ ನಾ ರೆಡಿಯಾಗಿ ಬರ್ತೀನಿ ಇರು ಅಂತಂದು, ಹಾಗೆ ಸುಮ್ಮನೆ ಏನು ಕುತ್ಕೊಳ್ಳೋದು ಅಂತ ವಿಡಿಯೋ ಎಲ್ಲ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿ ನನಗೆ ಕನೆಕ್ಟ್ ಆಗಿ ಫ್ರೆಂಡ್ಸ್. ನಾ ಹಾಕೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನಾ ಹಾಕೋ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇದೇ ಫೋಟೋದಲ್ಲಿ ಇದ್ರಲ್ಲ ನಮ್ಮ ಭಾವ, ನಮ್ಮ ನಿಗೆಣ್ಣೆ, ಅವ್ರಿಗೆ 3 ಜನ ಮಕ್ಕಳು, ಇಬ್ಬರು ಹುಡುಗರು, ಒಬ್ಬಳು ಮಗಳು. ಮಗಳು ಮ್ಯಾರೇಜ್ ಮಾಡಿದರು, ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡ್ ಮಾಡಿದರು. ಅವಾಗ ನಂದು ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಇತ್ತಂದರೆ ನಾನು ಅವಾಗ ವಿಡಿಯೋ ಹಾಕ್ತಿದ್ದೆ. ನೋಡಿ, ಹಾಗೆ ಸಿಂಪಲ್ಲಾಗಿ ಒಂದು ಮನೆ ಹೊರಗಡೆದೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ಇದೆಲ್ಲ ನೋಡಿ, ಇದು ಲಿಫ್ಟ್. ಇದು ನಾನು ಸ್ವಲ್ಪ ಲಿಫ್ಟ್ ಹತ್ರ ಆಮೇಲೆ ಇಲ್ಲಿ ಹೊರಗಡೆ ರೀಲ್ಸ್ ಎಲ್ಲ ಭಾಳ ಮಾಡ್ತೀನಿ, ಯಾಕಂದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕ್ಲಿಯರಿಟಿ ಬರುತ್ತೆ ಇಲ್ಲೇ ರೀಲ್ಸ್ ಮಾಡುವಾಗ. ಅದಕ್ಕೆ ನಾನು ಇಲ್ಲೇ ಬಂದೆ ಅಂದರೆ ಸ್ವಲ್ಪ ಒಂದು 4ರಿಂದ 5 ರೀಲ್ಸ್ ಮಾಡ್ಕೊಂಡೇ ಹೋಗ್ತೀನಿ. ಹಾಗೆ ಜಸ್ಟ್ ಸಿಂಪಲ್ಲಾಗಿ ನಿಮಗೂ ವಿಡಿಯೋ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಇವಾಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ಜಸ್ಟ್ ಒಂದೆಲ್ಲ ವಿಡಿಯೋ ಎಲ್ಲ ಮಾಡಿ ನಿಮಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ನೋಡೋಣ ಬನ್ನಿ ನಮ್ಮ ಅಕ್ಕ ರೆಡಿ ಆದ್ಲೇರಂತ. ಹಾಗೆ ನಮ್ಮ ಭಾವನ ಮಗ ಆನ್ಲೈನಿಂದ ಮಾವಿನ ಹಣ್ಣು ತರಿಸಿದ್ದ ಅವನು. ನಾವೆಲ್ಲ ಬಂದಿದ್ದೀವಿ ಊರಿಂತ್ರ ಅಂತ. ಆಮೇಲೆ ಅವ್ನು ಮಾವಿನ ಹಣ್ಣು ಸೀಸನ್ ಬಂದರೆ ಸಾಕು, ಹಾಗೆ ತರಿಸ್ತಾನೆ ಇರ್ತಾನೆ ಅವನು. ಡೈಲಿ ಡೈಲಿ ಮಾವಿನ ಹಣ್ಣು ತರಿಸಿದ್ದ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಆನ್ಲೈನಿಂದ ಅಮೆಝಾನಿಂದ ತರಿಸಿದ್ದ ಅನಿಸುತ್ತೆ ಅವನು ಮೇ ಬಿ. ಅಷ್ಟೇ ಸ್ವೀಟಾಗೂ ಇದ್ವು ಅವು ಹಣ್ಣು. ನೋಡಿ, ಇವಾಗ ನಾವೆಲ್ಲ ಮಾರ್ಕೆಟಿಗೆ ಹೋಗ್ತಾ ಇದ್ವಿ ಡ್ರೆಸ್ ತೊಗೊಂಡು ಬರೋಕೆ ಅಂತ. ಇವ್ನು ನಮ್ಮ ಭಾವನ ಮಗ, ಇವನು ದೊಡ್ಡ ಮಗ.
ಅವನೇ ಕಾರ್ ಹೊಡಿತಾ ಇದ್ದ. ಅದಕ್ಕೆ ಅವನ ಕಾರಲ್ಲೇ ಕುತ್ಕೊಂಡು ಹಾಗೆ ಹೋಗ್ತಾಯಿದ್ವಿ ನಾವು. ಅವ್ನ ಕಾರ್ ತೊಗೊಂಡಿದ್ದ ಒಂದು ಎಷ್ಟು ಒಂದು 6 ತಿಂಗಳೇನೋ ಆಗಿತ್ತು ಕಾಣಿಸುತ್ತೆ. ನಾವು ನೋಡೋಕೆ ಬರ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಹಾಗೆ ನೋಡಿದ್ರೆ ನೋಡ್ದಂಗೆ ಆಯಿತು ಅಂತ ಕಾರಲ್ಲಿ ಹೋಗ್ತಾ ಇದ್ವಿ ನೋಡಿ ಫ್ರೆಂಡ್ಸ್. ಈಗ ಮಾರ್ಕೆಟಿಗೆ ಹೋಗ್ತೀವಿ. ಮಾರ್ಕೆಟಲ್ಲಿ ಏನು ತೊಗೊಂಡೆ, ಹೇಗೆ ಏನೇನು ತೊಗೊಂಡಿದ್ದೀನಿ, ಯಾವ ಡ್ರೆಸ್ ತೊಗೊಂಡಿದ್ದೀನಿ, ಎಷ್ಟು ತೊಗೊಂಡಿದ್ದೀನಿ ಅಂತ ನೀವು ಹಾಗೆ ಫುಲ್ ವಿಡಿಯೋ ನೋಡಿ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಮಾರ್ಕೆಟಿಗೆ ಬಂದ್ವಿ ನಾವು. ಡ್ರೆಸ್ ಅಂದರೆ ಎಷ್ಟು ಚೆನ್ನಾಗಿರತ್ತೆ ಅಂದರೆ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಒಂದು ಸಲ ಬಂದಂದರೆ ಒಂದು 5ರಿಂದ 6-7 ಜೊತೆ ಡ್ರೆಸ್ ತೊಗೊಂಡೇ ಹೋಗಿರ್ತೀನಿ ನಾನು. ಮತ್ತು ನೆಕ್ಸ್ಟ್ ಇಯರೇ ನಾವು ಒಂದು ಬಂದು ಹೋದರೆ ಮತ್ತೆ ಒಂದು ವರ್ಷ ಬಿಟ್ಟು ಬೆಂಗಳೂರಿಗೆ ಬರೋದು ನಾವು. ಅವಾಗ ಮತ್ತೆ ಬಂದಾಗ ಇಲ್ಲಿ ತೊಗೊಂಡಿರ್ತೀನಿ ನಾನು. ನೋಡಿ ಎಷ್ಟು ಕಲರ್ ಕಲರ್ ಡ್ರೆಸ್ ಇದ್ದಾವೆ ಅವು. ಇಷ್ಟು ತೊಗೊಂಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಕಲರ್ ತೊಗೊಂಡಿದ್ದೀನಿ, ಎಷ್ಟು ರೇಟಿನ ತೊಗೊಂಡಿದ್ದೀನಿ ಅಂತ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಈ ಡ್ರೆಸ್ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಹಾಗೆ ನಾನು ಮತ್ತು ನಮ್ಮ ಸಿಸ್ಟರು ಸ್ವಲ್ಪ ಜ್ಯೂಸ್ ತೊಗೊಂಡು ಬರ್ತಾಯಿದ್ವಿ. ನಾನು ಕರ್ಬೂಜ ಹಣ್ಣಿನ ಜ್ಯೂಸ್ ತೊಗೊಂಡೆ, ನಮ್ಮ ಅಕ್ಕ ಚಿಕ್ಕು ಹಣ್ಣಿನ ಜ್ಯೂಸ್ ತೊಗೊಂಡ್ರು. ನೋಡಿ ನಾವು ಇಷ್ಟೆಲ್ಲ ಡ್ರೆಸ್ ತೊಗೊಂಡಿದ್ದೀನಿ. ಇವು ಯಾವ ಥರ ಇದ್ದಾವೆ ಅಂತ ನಾನು ನಿಮಗೆ ಡೀಟೇಲಾಗಿ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತಿನ್ನು ಬೆಂಗಳೂರ್ದು ವಿಡಿಯೋ ತುಂಬ ಇದ್ದಾವೆ, ಎಲ್ಲ
ಇನ್ನೂ ತುಂಬ ವಿಡಿಯೋ ಇದ್ದಾವೆ. ಅದು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಬೇಕಲ್ಲ, ವಾಯ್ಸ್ ಓವರ್ ಕೊಡೋಕೆ ನಂಗೆ ಆಗ್ತಾಯಿಲ್ಲ. ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ದಿನ ಬಿಟ್ಬಿಟ್ಟು ಹಾಕ್ತೀನಿ. ನೋಡಿ ಇಷ್ಟು ಡ್ರೆಸ್ ತೊಗೊಂಡಿದ್ದೀನಿ. ಇವೆಲ್ಲ ಡ್ರೆಸ್ ಬಗ್ಗೆ ಡೀಟೇಲಾಗಿ ನಿಮ್ಗೆ ವಿಡಿಯೋದಲ್ಲಿ ಹಾಕ್ತೀನಿ. ಈಗ ನಾವು ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಿದ್ರೂ ನಮ್ಗೆ ಹಿಂಗೆ ಇರಬೇಕು. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ನೋಡಿ. ಶಾಪಿಂಗ್ ಹೋದ್ರ ಸುತ್ತ ನಾವು ಡ್ರೆಸ್ ನೋಡೋದು ಬಿಟ್ಟು ಮೊದಲು ವಿಡಿಯೋ ಮಾಡಬೇಕು, ವಿಡಿಯೋ ಹಾಕಬೇಕು ಅನ್ನೋದೇ ನಮ್ಮ ತಲೆಯಲ್ಲಿರುತ್ತೆ. ಅದಕ್ಕೆ ವಿಡಿಯೋನು ಮಾಡ್ಕೊಂಡು ಬಂದಿದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. Thank you for the watching my video friends. Bye bye.